ಬರ್ರಿ, ಮನೆ ಒಳಗೆ ಹೋಗೋಣ. ಅಕ್ಕ, ಮಾವ ಇನ್ನು ಎಷ್ಟೊತ್ತಿಗೆ ಬರ್ತಾರೆ? ಅಯ್ಯೋ, ನಿಮ್ಮ ಮಾವನ ಕತೆ ಕಟ್ಕೊಂಡ್ರೆ ಆಗಲ್ಲ. ಅಯ್ಯಪ್ಪ ಬರೋ ಒಟ್ಟತ್ತಿಗೆ ಕತ್ಲಾದ್ರೂ ಆಗ್ಬೋದು ಅಥವಾ ರಾತ್ರಿ 10 ಗಂಟೆ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಬಾ. ಹಾ, ನಾಳೆಗೆ ಹೋಗಿರಂತೆ ಇವತ್ತಿದ್ದು ಉಂಡ್ಕೊಂಡು. ಹಾ. ಅಯ್ಯೋ ಅಕ್ಕ, ಈಗೇನೋ ಲಕ್ಷ್ಮಿ ಅತ್ತಿಗೆರ್ ಮನೆಗೆ ಊಟ ಮಾಡ್ಕೊಂಡ್ ಬಂದ್ವಲ್ಲ, ಇನ್ನೇನು ಕೂಟ ಬಿಡು. ಹಾ, ಏನೋ ಒಂದು ಟೀನೋ ಕಾಫಿನೋ ಕುಡ್ದು ಹೋಗ್ತೀವಿ. ಟೀ ಕಾಫಿನೂ ಏನು ಬೇಡ, ಅಲ್ಲಿ ಬೇರೆ ಕುಡ್ದ್ವಲ್ಲ ಸಾವ್ಕಾರರ ಮನೆಗೆ ಶರ್ಬತ್ ಕುಡಿದ್ವಿ, ಇನ್ನೇನು ಕುಡಿಯೋದು ಹೇಳು. ಮಾವ ಎಷ್ಟೊತ್ತಿಗೆ ಬರ್ತಾರೋ ಏನೋ, ಬೇಗ ಬಂದಿದ್ರೆ ಮಾತಾಡ್ಸ್ಕೊಂಡು ಹೋಗ್ತಿದ್ವಿ. ಯಾಕಂದ್ರೆ ಪಾಪನ್ ಬೇರೆ ಅಲ್ಲೇ ಬಿಟ್ಟು ಬಂದಿದೀವಲ್ಲ, ಕರ್ಕೊಂಡ್ ಬರ್ಬೇಕಾಗಿತ್ತು. ಹಾ, ಯಾರು ಬೇಡ ಅಂದರು? ಹಿಂಗ್ ಬಂದು ಹಿಂಗ್ ಹೋಗೋ ಸಂಪತ್ತಿಗೆ ಇನ್ ಯಾಕೆ ಬಂದಿದ್ರಿ? ಹಾ, ನನಗೆ ಬೇಜಾರಾಗಲ್ವಾ? ನಿಮ್ಮ ಹತ್ರ ನಾನು ಸ್ವಲ್ಪ ಹೊತ್ತು ಮಾತಾಡ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತ ನನಗೂ ಆಸೆ ಇರಲ್ವಾ ಹೇಳು? ನೀನು ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಅಂತಂದ್ರೆ ನನಗೆ ಬೇಜಾರಾಗುತ್ತಮ್ಮ. ಬಾ, ಇವತ್ತು ರಾತ್ರಿ ಎಲ್ಲನ ನಾವಿಬ್ರು ಮಾತಾಡ್ಕೊಂಡು ಮನಿಕಮ್ಮನ, ಬೆಳಗ್ಗೆಗೆ ಎದ್ದು ಹೋಗೋರಂತೆ. ಅವನಿನೇನ್ ದೊಡ್ಡನಾಗವನಲ್ಲ, ಈಗ ನಾವು ಕುಡಿಯಲ್ವಲ್ಲ, ಓಡಾಡ್ಕೊಂಡು ಆಟ ಆಡ್ಕೊಂಡು ನಿಮ್ಮ ಅತ್ತೆ ಜೊತೆಗೆ ಇರ್ತಾನೆ. ಬಾ, ಇವತ್ತೊಂದು ರಾತ್ರಿ ಏನು ಆಗಲ್ಲ. ಹಾ ಶಿವರೇ, ನೀವಾದ್ರೂ ಹೇಳ್ರಿ ನಮ್ಮ ತಂಗಿಗೆ, ಬೆಳಗ್ಗೆಗೆ ಹೋಗಿರಂತೆ. ಹಾ.
ಆಯ್ತು ಬಿಡು ಗುಲಾಬಿ, ಬೆಳಗ್ಗೆಗೆ ಹೋಗ್ತೀವಿ. ಜಿಲೇಬಿ, ಬೆಳಗ್ಗೆಗೆ ಹೋಗೋಣ ಬಿಡು. ಪಾಪ ನಿಮ್ಮ ಅಕ್ಕ ಬೇಜಾರು ಮಾಡ್ಕೊಂತೈತಿ. ಇನ್ನು ಆಲೆ ಇನ್ನೇನು ಸಾಯಂಕಾಲ 5 ಗಂಟೆ ಆಯ್ತು. ಬಿಡು, ಬೆಳಗ್ಗೆಗೆ ಹೋಗೋಣ. ತಿರ್ಗಿ ನಾವು ಹೋಗೋಷ್ಟೊತ್ತಿಗೆ ಕತ್ಲಾಗುತ್ತೆ, ಬೆಳಗ್ಗೆಗೆ ಹೋಗೋಣ ಬಿಡು.
ಹೌದಾ, ಸರಿ ಆಯ್ತು ಕಣ್ರಿ. ನನಗೂ ಇರ್ಬೇಕನ್ನೋ ಆಸೆ ಇತ್ತು, ಆದ್ರೆ ನೀವೇನಂತೀರೋ ಏನೋ ಅಂತನ ಹೋಗ್ತೀವಿ ಅಂತಂದೆ. ಹಾ, ಸರಿ ಆಯ್ತು, ಬನ್ನಿ ಬೆಳಗ್ಗೆ ಹೋಗೋಣ. ಬಾ ಶಿವು, ಜಿಲೇಬಿ ಕೂತ್ಕೊಳ್ರಿ, ನೀರು ಕೊಡ್ತೀನಿ. ಅಯ್ಯೋ, ನೀರು ಬೇಡ, ಏನು ಬೇಡ, ತಗ ಇದ್ದಾಗೆ ಹಣ್ಣು ಮತ್ತೆ ಹೂವ ಇದಾವೆ, ತಗ ಬ್ಯಾಗ್ನಾಗೆ. ಅಯ್ಯೋ, ಇವನ್ನೆಲ್ಲ ಯಾಕೆ ತರಕ್ ಹೋದೆ? ಹಾ, ಕರ್ಣನ್ಗೆ ತಗೊಂಡೋಗ್ಬೋದಾಯ್ತು ತಿಂಬನು. ನೀವು ಹೋಗ್ಬೇಕಾದ್ರೆ ತಗೊಂಡೋಗ್ತೀವಿ, ತಾಳಕ ನೀನು ತಗ ಹೋಗು, ಇಕ್ ಬರಗು. ನೀರು ಬೇಡ, ಏನು ಬೇಡ, ನಮ್ಗೇನ್ ಬಾಯರ್ಸಿಲ್ಲ. ಬಾ, ಹೋಗಿ ಇಕ್ ಬರಗು, ಮಾತಾಡೋಣ ಸ್ವಲ್ಪ ಹೊತ್ತು ಕುತ್ಕೊಂಡು. ಸರಿ ಕೊಡು. ಕುತ್ಕೊಳ್ರಿ, ಎಷ್ಟೊತ್ತಂತ ನಿಂತ್ಕೊಂಡಿರೋದು, ಕಾಲು ನೋಯ್ತವೆ, ಕುತ್ಕೊಳ್ರಿ.
ಹೆಂಗೋ ನಿನಗೆ ಒಬ್ಳು ಅಕ್ಕ ಇರೋದಕ್ಕೆ ಎಷ್ಟೋ ವಾಸಿ ಅಲ್ವಾ?
ಹ್ಞೂ ಕಣ್ರಿ, ನನಗೆ ಯಾರು ಸಂಬಂಧಿಕರಿಲ್ಲ ಅಂದ್ಕೊಂಡಿದ್ದೆ. ಇಲ್ಲಿಗೆ ಬಂದಾಗಲೇ ಗೊತ್ತಾಗಿದ್ದು ನನಗೂ ಒಬ್ಳು ಅಕ್ಕ ಇದ್ದಾಳೆ ಅಂತನ. ಅವಳಿಗೂ ತುಂಬಾ ಖುಷಿ ಆಯ್ತು, ನನಗೂ ಒಬ್ಳು ತಂಗಿದಾಳಲ್ಲ, ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೆ ಅಂತನ. ಅವಳು ಎಷ್ಟು ಸಂತೋಷ ಪಟ್ಲು ಕೊಟ್ಟ. ಹೆಂಗೋ ಈ ಊರಿಗೆ ಬಂದಾಗೆಲ್ಲನ ಇವಳು ಮಾತಾಡ್ಸ್ಕೊಂಡು ಜೊತೆಲಿ ಇದ್ದು ಹೋದ್ರೆ ನನಗೆ ಎಷ್ಟೋ ಸಮಾಧಾನ ಅಂತಾರ. ಹೆಂಗೋ ಇದೆಲ್ಲನ ನಿಮ್ಮನ್ನ ಮದುವೆ ಆಗಿದ್ಕೆ ಆಯ್ತು, ಸಾಧ್ಯ ಆಯ್ತು ಅನ್ನಿಸ್ತೈತಿ. ನನ್ಗೊಂದು ಜೀವನ ಸಿಕ್ತು, ನಮ್ಮ ಅಕ್ಕ ಸಿಕ್ಕಿದ್ಲು, ನಮ್ಮ ಅಣ್ಣ ಅತ್ತಿಗೆ ಸಿಕ್ಕಿದ್ರು, ಒಂದು ತವ್ರ ಮನೆ ಅಂತ ಸಿಕ್ತು, ಎಲ್ಲ ಸಿಕ್ತು ನನಗೆ. ಜಿಲೇಬಿ ಅಕ್ಕ.
ಓ, ಏನ್ ಸುಜಿ, ಗುರ್ತೇ ಸಿಗಲ್ಲ ಹಂಗಾಗ್ಬಿಟ್ಟಿದ್ಯಾ? ಹಾ, ಓ ಪರವಾಗಿಲ್ಲ, ಮದ್ವೆ ಆದ್ಮೇಲೆ ಒಂದಿಷ್ಟು ದಪ್ಪನೂ ಆಗಿದ್ಯಾ? ಹಾ.
ಅಯ್ಯೋ, ಹಂಗೇನಿಲ್ಲ ಕಣ್ ಶಿವಣ್ಣ, ಅಷ್ಟೇ ಹಂಗೆ ಇದ್ದೀನಿ, ದಪ್ಪ ಏನೂ ಆಗಿಲ್ಲ. ನೀವೊಬ್ರು ಸುಮ್ಮನೆ ಯಾಕೆ ರೇಗಿಸ್ತೀರಾ? ಏನ್ ಮದುವೆ ಆಗಿ ಇನ್ನೂ 1.5 ತಿಂಗಳು 2 ತಿಂಗಳು ಆಯ್ತೇನೋ ಅಷ್ಟೇ, ನೀನು 2 ತಿಂಗಳು ಆಗಿಲ್ಲ. ಹಾ, ಏ ಅವಾಗಂದ್ರೆ ಎರಡು ಜಡೆ ಹಾಕೊಂಡು ಸಣ್ಣ ಹುಡುಗಿ ತರ ಕಾಣ್ತಿದ್ದಲ್ಲ ಸುಜಿ, ಅದಕ್ಕೆ ಇವಾಗ ಒಂದ್ ಸ್ವಲ್ಪ ಒಂದ್ ಜಡೆ ಹಾಕೊಂಡು ದೊಡ್ಡ ಹೆಂಗ್ಸ್ ತರ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಹಂಗಂತ ಇದಾರೆ ಅವರು. ಹಾ ಬಾ, ನಿನ್ಗೆ ಯಾರು ಹೇಳಿರು ನಾವು ಬಂದಿರೋ ವಿಷಯನ? ನನಗೆ ಪದ್ದು ಹೇಳಿದ್ಲು, ಪದ್ದು ಬಂದಿದ್ಲು ಅಲ್ಲಿ ನಮ್ಮ ಮನೆ ಹತ್ರ. ಗುಬ್ಬಲಿ ಆಂಟಿಗೆ ತಂಗಿ ಜಿಲೇಬಿ ಅಕ್ಕ ಬಂದವ್ರೆ ಅಂತನ ಹೇಳಿದ್ಲು. ಎಲ್ಲಿಗೆ ಹೋದ್ರು ಅಂತ ಕೇಳಿದೆ, ಎಲ್ಲಿಗೆ ಹೋದ್ರೆ ಗೊತ್ತಿಲ್ಲ ಅಂತಂದ್ಲು. ಇಲ್ಲಿಗೆ ಬಂದಿರ್ಬೇಕೇನೋ ಅನ್ಕೊಂಡು ಬಂದೆ. ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ನಾವು ಬಂದಾಲೇನೆ ಮಧ್ಯಾಹ್ನ 12 ಗಂಟೆ ಹಂಗೇನೋ ಬಂದಿದ್ವಿ. ಅಲ್ಲಿ ಲಕ್ಷ್ಮಿ ಅತ್ತಿಗೆಯವ್ರ ಮನೆ ಹತ್ರ ಹೋಗಿ ಅಲ್ಲೊಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ, ಆಮೇಲೆ ನಮ್ಮ ಅಕ್ಕ ಸಾವುಕಾರರ ಮನೆಗೆ ಕೆಲ್ಸಕ್ಕೆ ಹೋಗ್ತಾಳಲ್ಲ ಅಲ್ಲಿಗೆ ಹೋಗಿದ್ವಿ. ಅಲ್ಲೊಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇವಾಗಿನ ನಮ್ಮ ಅಕ್ಕನ ಕೆಲಸ ಮುಗೀತು, ಇವಾಗ ಕರ್ಕೊಂಬಂದ್ಲು ಮಂತಕ್ಕೆ. ಅಲ್ಲಿಂದ ಇವಾಗ ಬಂದ್ವಿ ಸೂಜಿ. ಬಾ ಕುಕ್ಕ ಬಾ. ಚೆನ್ನಾಗಿದ್ದೀರಾ? ನಿನ್ ಗಂಡ ನಿಮ್ಮ ಅತ್ತೆ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ ಅಕ್ಕ, ಎಲ್ಲರೂ ಚೆನ್ನಾಗಿದ್ದಾರೆ. ನೀವೆಲ್ಲ ಚೆನ್ನಾಗಿದ್ದೀರಾ? ಎಲ್ಲಿ ಪಾಪನ್ ಕರ್ಕೊಂಬಂದಿಲ್ಲ ಕರ್ಣನ? ಹಾ, ಅವನು ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು. ಅಯ್ಯೋ, ನಿಮ್ಮನ್ನ ನೋಡಿ ಅಂತ ನನ್ಗಂತೂ ತುಂಬಾ ಸಂತೋಷ ಆಯ್ತು. ನಮ್ಮನೆ ಹತ್ರನೂ ಬನ್ನಿ ಹೋಗೋಣ. ಆಯ್ತು ಸುಜಿ, ಇನ್ನು ಇವಾಗಿನ ಇಲ್ಲಿ ಬಂದಿದೀವಿ, ಹೋಗ್ಬೇಕಾದ್ರೆ ನಿಮ್ಮ ಮನೆ ಹತ್ರ ಬರ್ತೀವಿ ಬಿಡು. ಈಗಿನ ನಾಳೆ ಸಾಯಂಕಾಲ ಆಯ್ತು, ನಾಳೆ ಬೆಳಗ್ಗೆ ಹೋಗ್ತೀವಿ. ಇಲ್ಲೇ ಇದ್ಬಿಟ್ಟು ಬೆಳಗ್ಗೆಗೆ ಹೋಗ್ಬೇಕಾದ್ರೆ ನಿಮ್ಮ ಮನೆ ಹತ್ರ ಬಂದು ಹೇಳ್ಬಿಟ್ಟು ಹೋಗ್ತೀವಿ. ಕುತ್ಕೋ ಬಾ. ಮತ್ತೆ ಸೀತಾ ಹೆಂಗಿದ್ದಾಳೆ? ಸೀತನ್ನು ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು. ನಾನಂತೂ ದಿನ ನೆನೆಸ್ಕೊಂತ ಇರ್ತೀನಿ, ಸೀತಾ ಇದ್ದಿದ್ರೆ ನನ್ನ ಜೊತೆಗೆ ಚೆನ್ನಾಗಿರೋದು ಅಂತನ. ಇಲ್ಲೂ ನನಗೂ ಬೇಜಾರಾಗ್ತೈತೆ. ಇಲ್ಲಿನೂ ಅಷ್ಟು ಯಾರು ಪರಿಚಯ ಆಗಿಲ್ವಲ್ಲ. ನಮ್ಮ ಮನೆಯವರು ಅಂಗಡಿ ನೋಡ್ಕೊಂತಿರ್ತಾರೆ, ನಾನು ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಆದ್ರೂ ಬೇಜಾರಾಗುತ್ತೆ. ಬೇಜಾರಾದಾಗ ಸೀತಾ ಇದ್ದಿದ್ರೆ ಚೆನ್ನಾಗಿರೋದು ಅನ್ನಿಸ್ತೈತೆ. ಏನ್ ಮಾಡ್ತಿದ್ಲ ಅವಳು? ಸುಜಿ, ಏನು ಯೋಚನೆ ಮಾಡ್ಬೇಡ ಕಣೆ. ಸೀತಾ ನಿನ್ನ ಕ್ಲೋಸ್ ಫ್ರೆಂಡು, ಇನ್ನು ಸ್ವಲ್ಪ ದಿನದಲ್ಲಿ ಇಲ್ಲಿಗೆ ಬರ್ತಾಳೆ. ನಿನ್ ಜೊತೆ ಇರೋದಕ್ಕೆ ಏನ್ ಬೇಜಾರಾಗ್ಬೇಡ ಬಿಡು. ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ಗುಲಾಬಿ ಅಕ್ಕ? ಇಲ್ಲಿಗೆ ಬರ್ತಾಳ? ಯಾವಾಗ ಬರ್ತಾಳೆ? ಏನಕ್ಕೆ ಬರ್ತಾಳೆ? ಹ್ಞೂ ಕಣೆ ಸುಜಿ, ನಿನ್ ಫ್ರೆಂಡು ಸದ್ಯದಲ್ಲೇನೆ ಈ ಊರಿಗೆ ಸೊಸೆಯಾಗಿ ಬರ್ತಾಳೆ. ಸೊಸೆನಾ ಈ ಊರ್ಗ? ಸೀತನ್ಗೆ ಇಲ್ಲಿ ಗಂಡು ನೋಡಿದೀರಾ? ಜಿಲೇಬಿ ಅಕ್ಕ, ಶಿವಣ್ಣ ಏನ್ ಹೇಳ್ತಾ ಇದ್ದಾರೆ? ಇವಕ್ಕ ಹೇಳ್ತಿರೋದು ನಿಜನಾ? ಹೇಳಕ್ಕ. ಅಷ್ಟೇ ಇದ್ ಮಾಡ್ಕೋಬೇಕು ಹೋಗ್ಬೇಡ. ಇನ್ನ ನಾವು ಅವಳನ್ನು ಸೀತಾನೂ ಅದೇ ತರ ಆಸೆ ಪಟ್ಟಿಲ್ಲಲ್ವಾ, ನಿನ್ನ ಹತ್ರನೂ ಹೇಳಿದ್ಲಲ್ವಾ, ಅದಕ್ಕೆ ಮದ್ವೆ ಮಾಡ್ಬೇಕು ಅಂತ ಗಂಡು ಹುಡುಕ್ತಾ ಇದ್ವಿ. ಅದಕ್ಕೆ ಇಲ್ಲಿ ಯಾರಾದ್ರೂ ಒಳ್ಳೆ ಹುಡುಗ ಸಿಕ್ಕಿದ್ರೆ ಇದೇ ಊರಿಗೆನೆ ಮದ್ವೆ ಮಾಡ್ಕೊಡೋಣ ಅಂತ ನಮ್ಗೂ ಆಸೆ, ಅವಳಿಗೂ ಆಸೆ, ನಿನ್ನ ಆಸೆನೂ ಅದೇ ಅಲ್ವಾ? ಹೌದಾ? ಗಂಡು ಹುಡುಕ್ತಾ ಇದ್ರೆ ಇದೇ ಊರಲ್ಲಿ? ಅಯ್ಯೋ ದೇವ್ರೆ, ಯಾರಾದ್ರೂ ಅಂತವ್ರು ಇದಾರಾ? ಗುಲಾಬಿ ಅಕ್ಕ, ಯಾರಾದ್ರೂ ಇದಾರಾ ಒಳ್ಳೆ ಹುಡುಗ ನಮ್ ಸೀತನ್ಗೆ ಜೋಡಿ ಆಗುವಂತವನು? ಅಯ್ಯೋ, ಆ ತರ ಆದ್ರೆ ನನ್ನಷ್ಟು ಖುಷಿ ಪಡೋಳು ಬೇರೆ ಯಾರು ಇರಲ್ಲ. ಅಯ್ಯೋ, ನಾ ಸುಮ್ನೆ ತಮಾಷೆ ಮಾತಾಡ್ಕೊಂಡಿದ್ವಿ ನನ್ ಮದ್ವೆ ದಿವಸ, ನೀನು ನಮ್ಮೂರಿಗೆ ಬಾರೆ, ಅಲ್ಲೇ ಯಾರಾದ್ರೂ ಗಂಡು ಹುಡುಕಿ ನೋಡ್ತೀನಿ, ಅವ್ರ ಮದ್ವೆ ಆಗ್ಬಿಟ್ಟು ಅಲ್ಲಿಗೆ ಬರುವಂತೆ ಅಂತ ನಾನು ಸುಮ್ನೆ ತಮಾಷೆಗೆ ಹೇಳಿದ್ದೆ. ಅದ್ ನಿಜ ಆಗ್ತೈತಿ. ಅಯ್ಯೋ, ನನ್ಗಂತೂ ನಂಬಕ್ಕೆ ಆಗ್ತಾ ಇಲ್ಲ. ನೀವೇನ್ ಕಾಮಿಡಿ ಮಾಡ್ತಿಲ್ಲ ತಾನೆ? ನಿಜ ತಾನೇ ನೀವ್ ಹೇಳ್ತಾ ಇರೋದು?
ಹೌದಮ್ಮ ಸೂಜಿ, ನಿಜಾನೇ ಹೇಳ್ತಾ ಇದೀವಿ. ಯಾಕೆ ನನ್ನ ಹತ್ರ ತಮಾಷೆ ಮಾಡಲಿ ಹೇಳು? ಅದು ಇನ್ನೂ ಗಂಡು ಹುಡುಕ್ತಾ ಇದೀವಿ ಅಂತ ಗಂಡು ಸಿಕ್ಕಿದ್ರೆ ಯಾಕೆ ಮದುವೆ ಮಾಡಬಾರ್ದು ಹೇಳು? ಅವಳ ಸಂತೋಷನೇ ನಮ್ಮ ಸಂತೋಷ ಅಲ್ವಾ? ಅವಳಿಗೂ ಈ ಊರಿಗೆ ಸೊಸೆಯಾಗಿ ಬರಬೇಕು ಅನ್ನೋದು ಆಸೆ. ಅದಕ್ಕೆ ಇಲ್ಲೇ ಯಾರಾದರೂ ಇದ್ರೆ ನೋಡಿ ಹೇಳು. ಇಬ್ರಿಗೂ ಒಪ್ಪಿಗೆ ಆದರೆ ಇದೇ ಊರಿಗೇನೆ ಮದುವೆ ಮಾಡ್ಕೊಡಕ್ಕಾಗುತ್ತೆ.
ಖಂಡಿತ ಹೇಳ್ತೀನಿ ನಮ್ಮ ಮಾವನಿಗೂ ಆಮೇಲೆ ನಮ್ಮ ಮನೆಯವ್ರಿಗೂ ಹೇಳಿದ್ರೆ ಯಾರಾದ್ರೂ ಇದ್ರೆ ಹೇಳ್ತಾರೆ. ನಮ್ಮ ರಾಜಮಾವ ಇದಾರಲ್ಲ, ಅವ್ರಿಗೆ ಹೇಳಿದ್ರೆ ಪಕ್ಕ ಯಾರಾದ್ರೂ ಒಳ್ಳೆ ಹುಡುಗನೇನೆ ತೋರಿಸೇ ತೋರಿಸ್ತಾರೆ. ಸೂಜಿ ಮದ್ವೆ ಆದಾಗಿಂದ ನಮ್ಮ ಮನೆಗೆ ಬಂದೇ ಇರ್ಲಿಲ್ಲ. ಇವತ್ತು ಹೆಂಗೋ ಇವರಿಬ್ರು ಬಂದಿದ್ದಾರೆ ಅಂತನ ಓಡ್ ಬಂದಿದ್ದಾಳೆ ನೋಡಕ್ಕೆ.
ಹ್ಞೂ ಹೌದು, ಪದ್ದು ಬಂದು ನನ್ನ ಹತ್ರ ಹಂಗಂದ್ಲು, ಹಿಂಗೆ ಜಿಲೇಬಿನೂ ಶಿವಣ್ಣನು ಬಂದವ್ರೆ, ಗಂಡನು ಬಂದವ್ರೆ ಅಂತ ಹೇಳಿದ್ಲು. ಅದಕ್ಕೆ ತಕ್ಷಣ ನಾನು ಓಡ್ ಬಂದೆ ನಿಮ್ಮನ್ನ ನೋಡ್ಬೇಕು ಅಂತ. ನನ್ಗಂತೂ ತುಂಬಾ ಸಂತೋಷ ಆಯ್ತು ನಿಮ್ಮಿಬ್ರು ಇಲ್ಲಿ ನೋಡಿ. ಹೌದು ಕಣೆ ಸುಜಿ, ನಮ್ಮ ತವ್ರ ಮನೆಯಿಂದನ ನಮಗೆ ಪರಿಚಯ ಇರೋರು, ನಮ್ಮ ಊರವರು ಯಾರಾದ್ರೂ ಬಂದ್ರೆ ತುಂಬಾ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆ. <laughs> ನಿನಗೂ ಅದೇ ತರ ಖುಷಿ ಆಗ್ತಿದೆ ಇವರಿಬ್ರು ನೋಡಿ ಅಲ್ವಾ? ಹೌದು, ನನಗೂ ತುಂಬಾ ಖುಷಿ ಆಗ್ತಿದೆ ನಿಮ್ಮ ನೋಡಿ. ಅದು ಅಲ್ಲದೆ ಸೀತನ್ಗೆ ಇದೇ ಊರಲ್ಲಿ ಗಂಡು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಅದನ್ನ ಕೇಳಿದ್ಮೇಲಂತೂ ನಾನಂತೂ ಆಕಾಶದಲ್ಲಿ ತೇಲಾಡೋ ತರ ಆಗ್ಬಿಟ್ಟಿದೆ ನನಗೆ, ಅಷ್ಟು ಸಂತೋಷ ಆಗ್ತಿದೆ.
ಹೌದೇನಮ್ಮ ಸುಜಿ, ಮತ್ತೆ ನೀವು ಉಪ್ಪಿನಕಾಯಿ ವ್ಯಾಪಾರ ಅಲ್ಲಿ ಮಾಡ್ತಿದ್ರಲ್ಲ ಶೆಡ್ಡೆಲ್ಲ ಹಾಕೊಂಡು, ಅಲ್ಲೆಲ್ಲ ನಾ ಅದಕ್ಕೆ ಸಾಮಾನೆಲ್ಲ ಹಂಗೆ ಇದಾವೇನು? ಹಾಂ.
ಹೌದು ಶಿವಣ್ಣ, ಹಂಗೆ ಇದಾವೆ. ಇಲ್ಲೇ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಬೇಕು ಅಂತ ಹೇಳಿ ನಾವು ಜಾಗ ನೋಡ್ತಾ ಇದ್ದೀವಿ. ಬ್ಯಾಂಕ್ನ ಬೇರೆ ಲೋನ್ ತಗೊಂಡಿದೀವಿ. ಎಲ್ಲ ಪಾತ್ರೆ ಸಾಮಾನು, ಅದಕ್ಕೆ ಬಾಣ್ಲಿ, ಅದಕ್ಕೆ ಬೇಕಾಗಿರೋ ಪ್ಯಾಕೆಟ್ಗಳು, ಜಾಗಕ್ಕೆ ಶೆಡ್ ಹಾಕಕ್ಕೆ ದುಡ್ಡು ಎಲ್ಲ ಬೇಕಲ್ವಾ? ಅದಕ್ಕೆ ಸಾಲ ತಗೊಂಡಿದೀವಿ ಬ್ಯಾಂಕ್ನಾಗೆ. ಜಾಗ ಹುಡುಕ್ಬೇಕು, ಜಾಗನೇ ಸಿಗ್ತಾ ಇಲ್ಲ. ಅದಕ್ಕೆ ನೋಡ್ತಾ ಇದ್ದೀವಿ. ಜಾಗ ಸಿಕ್ಕ ತಕ್ಷಣ ನಾವು ಇಲ್ಲೂ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ತೀನಿ. ಅಲ್ಲ ಯಾಕೆ ಸುಜಿ, ಅಲ್ಲಿ ಸುಮ್ಮನೆ ವ್ಯರ್ಥ ಆಗಿ ಅಲ್ಲೈತೆ ಶೆಡ್ಡು, ಅಲ್ಲಿರೋ ಸಾಮಾನೆಲ್ಲ ತಂದು ಶುರು ಮಾಡು. ಮತ್ತೆ ಸುಮ್ಮನೆ ಯಾಕೆ ಸಾಲ ಮಾಡ್ಕೊಂತೀಯ ಹೇಳು? ಹ? ಅಯ್ಯೋ, ನಮ್ಮ ನೇತ್ರತ್ಗೆ ಇದಾರಲ್ಲ ಅವರು, ಅಲ್ಲಿರೋ ಒಂದು ಸಾಮಾನು ಮುಟ್ಬಾರ್ದು ಅಂತ ಹೇಳ್ಬಿಟ್ರು. ಅದೆಲ್ಲನ ನಮಗ್ ಸೇರ್ಬೇಕು, ನಿನ್ ಗಂಡನ ಮನೆಗೆ ಬಂದ್ಮೇಲೆ ಇವ್ರ ಹತ್ರ ದುಡ್ಡು ಇಸ್ಕೊಂಡು ನೀನು ಉಪ್ಪಿನಕಾಯಿ ಆದ್ರೂ ಮಾಡ್ಕೋ, ಏನಾದ್ರೂ ಮಾಡ್ಕೋ ಅಂತ ಹೇಳ್ಬಿಟ್ರು. ಅದಕ್ಕೆ ಯಾಕೆ ಸುಮ್ಮನೆ ಅಲ್ಲಿ ಅವ್ರಿಗೆ ಬೇಜಾರು ಮಾಡಿ ನಾನು ಇಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡೋದು, ಇಲ್ಲೇನೆ ನಾನೇ ಸ್ವಂತವಾಗಿ ಶುರು ಮಾಡೋಣ ಅಂತ ಹೇಳಿ ಸಾಲ ತಗೊಂಡಿದೀವಿ. ಜಾಗ ಹುಡುಕ್ತಾ ಇದೀವಿ. ಜಾಗ ಹುಡುಕಿದ ತಕ್ಷಣ ಪೂಜೆ ಮಾಡಿ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡೋದೇನೆ. ಹೌದಾ? ಅಯ್ಯೋ, ನಾವು ಈಗ ತಾನೇ ನೇತ್ರನ್ ನೋಡಕ್ ಹೋಗಿದ್ವಮ್ಮ. ನಿನ್ನ ಅಳಿಯ ಮತ್ತೆ ಸೊಸೆ ಇಬ್ರು ಅಂತ ತುಂಬಾ ಚೆನ್ನಾಗಿದಾರಮ್ಮ.
ನೀನು ಹೋಗ್ತಿರ್ತೀಯನಮ್ಮ ನಿಮ್ಮ ಅತ್ತಿಗೆ ನೋಡಕ್ಕೂ, ನಿಮ್ಮ ನಿಮ್ಮ ಅಣ್ಣನ ಮಕ್ಕಳು ನೋಡ್ಕೊಂಬರಕ್ಕೂ ಅವಾಗ ಅವಾಗ ಹೋಗ್ತಿರ್ತೀಯೇನು? ಹಾಂ.
ಅಯ್ಯೋ ಇಲ್ಲ ಶಿವ ಅವರೇ, ಇವಳು ಮದ್ವೆ ಹೊಸ್ದಾಗಿ ಮದ್ವೆ ಆದಾಗ ಒಂದ್ಸಲ ಬಂದಿದ್ಲು. ಅಮ್ಮೋರು ಮತ್ತೆ ನೇತ್ರನು ಬರಬೇಡ ಅಂತ ಹೇಳ್ಬಿಟ್ರು. ಅದಕ್ಕೆ ಅವಾಗಿಂದ ಬಂದೇ ಇಲ್ಲ ಇವಳು. ನೋಡಿ ಅಲ್ಲ, ಆ ದೇವಮ್ಮ ಮತ್ತೆ ಅವ್ರ ಮಕ್ಳ ಮೇಲಿರೋ ಸಿಟ್ಟನ್ನ ಇವಳ ಮೇಲೂ ತೋರಿಸ್ತಾರೆ. ಇವಳು ಆ ದೇವಮ್ಮನ ಮಗು ನಮ್ಮ ಮದ್ವೆ ಆಗಿರೋದಕ್ಕೆ ಇವಳನ್ನ ಸರಿಯಾಗಿ ಮಾತಾಡ್ಸಲ್ಲ ಅವರು. ಹೌದಾ ಸುಜಿ? ಅಯ್ಯೋ, ನಿಮ್ಮ ಅಣ್ಣನ ಮಕ್ಕಳನ್ನೇ ನೀನು ನೋಡಕ್ಕಾಗಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ ಅಲ್ವಾ? ನೇತ್ರನ್ಗೆ ಏನಪ್ಪ ಅಷ್ಟೊಂದು ಸಿಟ್ಟು ನಿನ್ ಮೇಲೆ? ಏ, ನಮ್ಮತ್ತಿಗೆ ಯಾವಾಗ್ಲೂ ಹಂಗೇನೆ ಬಿಡಕ್ಕ. ಅವ್ರ ಮ್ಯಾಗ್ಲೂ ಸಿಟ್ಟ ನನ್ನ ಮೇಲೂ ತೋರಿಸ್ತಾರೆ. ಅವರಿಗೆ ನಾನು ಕಾಂತ ಅವ್ರನ್ನ ಮದ್ವೆ ಆಗೋದೇ ಇಷ್ಟ ಇರಲಿಲ್ಲ. ಮದ್ವೆ ತಪ್ಪಿಸ್ಬೇಕು ಅಂತ ಏನೇನೋ ಮಾಡಿದ್ರು, ಆದ್ರೂ ಅದ್ಯಾವುದೂ ನಡೀಲಿಲ್ವಲ್ಲ, ಅದಕ್ಕೆ ಸಿಟ್ಟು.
ಹೋಗ್ಲಿ ಬಿಡಮ್ಮ ಸುಜಿ, ನಿಮ್ಮ ಅತ್ತಿಗೆ ಬಗ್ಗೆ ನೀನು ಹೇಳೋದೇ ಬೇಡ, ನಮಗೂ ಗೊತ್ತೈತೆ. ಅದನ್ನೆಲ್ಲ ತಲೆಗೆ ಹಾಕಬೇಡ. ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ, ಆ ದೇವ್ರು ನಿಮ್ಮನ್ನ ಕೈ ಬಿಡಲ್ಲ. ಹಾಂ, ಇಲ್ಲೂ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡು, ಚೆನ್ನಾಗಿ ಆಗ್ತೀರಾ. ಹಾಂ, ಒಳ್ಳೆ ದುಡ್ಡು ಮಾಡ್ಕೊಂಡು ನೀವು ಚೆನ್ನಾಗಾಗ್ರಿ.
ಸರಿ ಅಣ್ಣ, ಆಯ್ತು. ನಿಮ್ಮಂತ ದೊಡ್ಡವರು ಈ ತರ ಮಾತು ಹೇಳಿದ್ರೆ ಸಾಕು, ನಮ್ಗದೇ ಒಂಥರ ಇದು ಆಶೀರ್ವಾದ ಇದ್ದಂಗೆ. ಹಾ, ಸದ್ಯದಲ್ಲೇ ಜಾಗನೂ ಹುಡುಕ್ ಕೊಡ್ತೀನಿ ಅಂತ ಹೇಳೈತೆ ಲಕ್ಷ್ಮಕ್ಕಯ್ಯ. ಹುಡುಕ್ ಕೊಟ್ಟ ತಕ್ಷಣ ಶೆಡ್ ಹಾಕೊಂಡು ವ್ಯಾಪಾರ ಶುರು ಮಾಡ್ತೀವಿ. ಸರಿ, ಸೂಜಿನೂ ಅಪರೂಪಕ್ಕೆ ಬಂದವಳೆ, ಕಾಪಿನೋ ಟೀನೋ ಮಾಡ್ತೀನಿ, ಕುಡಿಯೋರಂತೆ. ಕೂತ್ಕೊಂಡು ಮಾತಾಡ್ತೀರಿ, ಬರ್ತೀನಿ. ಸರಿ ಅಕ್ಕ, ಆಯ್ತು, ಹೋಗು ಕಾಸ್ಕೊಂಬರೋಗು.
ಮತ್ತೆ ಸುಚಿ, ಇನ್ನೇನ್ ಸಮಾಚಾರ? ಹಾ, ಬರಲ್ಲ ತೋರ್ ಮನೆ ಕಡೆಗೆ? ಸದ್ಯದಲ್ಲಿಲ್ಲ. ಉಪ್ಪಿನಕಾಯಿ ಎಲ್ಲ ಶೆಡ್ಡೆಲ್ಲ ಹಾಕ್ಬೇಕಲ್ಲ, ಈಗಿನ ಬ್ಯಾಂಕಿಂದ ಬೇರೆ ಸಾಲ ಮಾಡ್ಕೊಂಡಿದೀವಿ. ಉಪ್ಪಿನಕಾಯಿ ಶೆಡ್ಡೆಲ್ಲ ಹಾಕಿ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ತುಂಬಾ ಕೆಲಸ ಬೇರೆ ಇರುತ್ತೆ, ನಮ್ಮ ಮನೆಯವ್ರ ಬೇರೆ ಅಂಗಡಿ ಐತೆ, ಅಂಗಡಿ ನೋಡ್ಕೋಬೇಕು. ಅದಕ್ಕೆ ಈ ಸದ್ಯದಲ್ಲಿ ಬರಲ್ಲ, ನೋಡೋಣ, ಏನಾದ್ರೂ ಕೆಲಸ ಇದ್ರೆ ಬರೋದು ಅಷ್ಟೇ. ಸರಿ ಅಮ್ಮ, ನೀನ್ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಮನೆ ಹತ್ರನೂ ಬರ್ತೀವಿ ಹೇಳು, ನಾಳೆ ಬೆಳಗ್ಗೆಗೆ ಹೋಗ್ತೀವಲ್ಲ, ಅವಾಗ ಬಂದು ಮಾತಾಡ್ಸ್ಕೊ ಬರ್ತೀವಿ. ಹ್ಞೂ ಸರಿ, ಮರಿದಂಗೆ ಬಂದು ಹೋಗ್ಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.